तुम्हारे घर वाले के खानदान के वोट बहुत इससे 2 नंबर को डालना। इरफान, तुम्हें तुम्हारे घर वाले जितने भी खानदान वाले हैं, 2 नंबर को डाल को हमारी कांग्रेस सरकार को ले लेकर आया बार। ಸರ್, ನನ್ನ ಹೆಸರು ಮೊಹಮ್ಮದ್ ನಾಸೀರ್ ಅಂತ, ವಾರ್ಡ್ ನಂಬರ್ 17. ನಿನ್ನೆ ನಮ್ಮ ತನ್ವೀರ್ ಸೇಠ್ ಸರ್ ಮುಖಾಂತರ ಎಲ್ಲ ವಾರ್ಡ್ನಲ್ಲಿ ಇದು ಮಾಡಿದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನಮ್ಮ ವಾರ್ಡ್ದು ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಇದೆ. ಈ ದಿನ ಹೆಂಗೆ ಕಾಣ್ತಿದೆ ಗೊತ್ತಾ? ಈ ಸತಿ ಎಲ್ಲರೂ ನಮ್ಮ ಮುಸ್ಲಿಂ ಬಾಂಧವರು ಎಲ್ಲ ಒಗ್ಗಟ್ಟಾಗಿ ಕೊಡ್ತಾರೆ ಇದಕ್ಕೆ ಕಾಂಗ್ರೆಸ್ಗೆ. ಅದ್ ಬಗ್ಗೆ ಡೌಟೇ ಇಲ್ಲ ಸರ್. ನಮ್ಮ ತನ್ವೀರ್ ಸೇಠ್ ಸಾಹೇಬರು, ಆಮೇಲೆ ಎಲ್ಲ ವಾರ್ಡ್ ಕಾರ್ಪೊರೇಟ್ರು, ಹಾಲಿ ಕಾರ್ಪೊರೇಟ್ರು ಮತ್ತು ಕ್ಯಾಂಡಿಡೇಟ್ ಸೋಲ್ದವ್ರು ಕಾರ್ಪೊರೇಟ್ರು ಮತ್ತು ಕಾಂಗ್ರೆಸ್ ಲೀಡರು ಮತ್ತು ನಾವೆಲ್ಲ ಸೇರಿ ಮಾಡಿದ್ದೀವಿ ಸರ್. ಯಾಕಂದರೆ ಈ ಕಾಂಗ್ರೆಸ್ ಪಾರ್ಟಿ ಎಲ್ಲ ಗ್ಯಾರಂಟಿ ಕೊಡ್ತಾ ಇದ್ದಾರೆ. 2000 ಕೊಟ್ಟಿದ್ದಾರೆ ತಿಂಗಳಿಗೆ ಎಲ್ಲ ಹೆಂಗಸರಿಗೆ, ಆಮೇಲೆ ಅಕ್ಕಿ, ಆಮೇಲೆ ಲೈಟ್ ಬಿಲ್ ಫ್ರೀ, ಎಲ್ಲ ಗ್ಯಾರಂಟಿ ಕೊಡ್ತಾರೆ ಮತ್ತು ತಿರ್ಗಾ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಆ ಗ್ಯಾರಂಟಿ ಇದಕ್ಕೆ ಎಲ್ಲ ಹೆಂಗಸರಿಗೆ ಲಾಭ ಆಯ್ತದೆ, ಎಲ್ಲ ಜನಕ್ಕೂ ಲಾಭ ಆಯ್ತದೆ. ಇವಾಗ ಒಳ್ಳೆ ನೀವೇ ನೋಡ್ತಾ ಇದ್ದೀರಾ ಸರ್, ಎಲ್ಲಿ ಆ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಏನಂದ್ರೆ ನಮ್ಮದು ಈ ಸತಿ ಮಸ್ಜಿದಿನಲ್ಲಿ ಯಾವಾಗಲೂ ಪ್ರೇಯರ್ನಲ್ಲಿ ನಾವು ಇದರಲ್ಲಿ ಹಿಂದೆ ಮಡಗಿರಲಿಲ್ಲ. ಈ ಸತಿ ಶುಕ್ರವಾರ ಬರೀ ನಾವು ಒಂದು ಉರ್ದು ಅಂತ ಪ್ರೇಯರ್ ಬರ್ತದೆ, ಬರೀ 15 ನಿಮಿಷ ಪ್ರೇಯರ್ ಮಡಗಿದ್ವಿ. ಯಾಕಂದ್ರೆ 1.5 ಗಂಟೆ ಟೈಮ್ ಪ್ರೇಯರ್ ನಾವು ಬರೀ 15 ನಿಮಿಷ ಮಡಗಿದ್ದೀವಿ. ನಮ್ಮೆಲ್ಲ ಮುಸ್ಲಿಂ ಬಾಂಧವರಿಗೆ, ನಮ್ಮೆಲ್ಲ ಹಿಂದೂ ಬಾಂಧವರಿಗೆ ಎಲ್ಲರಿಗೂ ಕೇಳ್ಕೊತೀವಿ, 2ನೇ ನಂಬರ್ಗೆ ಓಟ್ ಹಾಕಿ ಇವ್ರಿಗೆ ಗೆಲ್ಸಿ, ಲಕ್ಷ್ಮಣ್ ಅವ್ರಿಗೆ ಗೆಲ್ಸಿ, ನಮ್ಮ ತನ್ವೀರ್ ಸೇಠ್ ಸಾಹೇಬ್ರಿಗೆ ಅವ್ರದ್ದು NR ಕ್ಷೇತ್ರದ್ದು ನಾವು ಹೆಸರು ಮಡಗಬೇಕು ಸರ್. ನಮ್ಮ ತನ್ವೀರ್ ಸೇಠ್ ಸಾಹೇಬ್ರದ್ದು ವರ್ಕಿಂಗ್ ಸ್ಟ್ರಾಟಜಿ 6 ಸತಿ ಅವರು ಶಾಸಕ ಆಗಿದ್ದಾರೆ. ಅವ್ರಿಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ. ಎಲ್ಲ ಕಡೆ ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಎಲ್ಲ ಕಡೆ ಅವರೇ ಹೋಗಿ ಖುದ್ದಾಗಿ ಅವ್ರ ಎಲೆಕ್ಷನ್ಗೆ ಪ್ರಚಾರ ಮಾಡಿಲ್ಲ. ಈ ಎಲೆಕ್ಷನ್ಗೆ ಅವರು ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಗೊತ್ತಾ, ಡೋರ್ ಟು ಡೋರ್ ಹೋಗಿ, ಗಲ್ಲಿ ಗಲ್ಲಿಗೆ ಹೋಗಿ, ಕ್ರಾಸ್ ಕ್ರಾಸ್ಗೆ ಹೋಗಿ ಅವ್ರು ಪ್ರಚಾರ ಮಾಡ್ತಾ ಇದ್ದಾರೆ. ಒಳ್ಳೆ ರಿಸಲ್ಟ್ ಇದೆ ಸರ್ ಈ ಸತಿ. ನೋಡೋದ ಸರ್, ಒಳ್ಳೆ ರಿಸಲ್ಟ್ ಇದೆ ಎಲ್ಲ. ಇವಾಗ ನಾವು ಪಬ್ಲಿಕ್ ಮೇಲೆ ಬಿಡ್ತೀವಿ. ನಮ್ಮೆಲ್ಲರಿಗೂ ನಾನು ಕೇಳ್ಕೊಡ್ತೀನಿ, 2ನೇ ನಂಬರ್ಗೆ ಹಾಕಿ ಅವ್ರಿಗೆ ಗೆಲ್ಲಿಸಿ ಅಂತ. 100% ಸರ್, ನೋಡೋದ ದೇವ್ರಿದೆ ಆದ್ಮೇಲೆ.